gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ. ದೂರದರ್ಶನ Chandana Vahini ಯ ಎಲ್ಲ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ ಹಾಗೂ ಸ್ವಾಗತ. gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಜನಪದ ಹಾಡುಗಳ ಝೇಂಕಾರವನ್ನು ನೀಡಲು ಬಂದಿರುವ ಗಾಯಕ ಮತ್ತು ಗಾಯಕಿಯವರನ್ನ ಸ್ವಾಗತ ಮಾಡೋಣ ಮತ್ತು ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಬನ್ನಿ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಳ್ಳಿ.
ನಮಸ್ತೆ ಸರ್, ನನ್ನ ಹೆಸರು Nishchay Jain, ಮೂಲತಃ ಮಂಡ್ಯದ ಗಾಯಕ.
ನಮಸ್ತೆ. ಓ,
ಪ್ರಸ್ತುತ ಬೆಂಗಳೂರಿನಲ್ಲಿ ಶ್ರೀಮತಿ ಸುಪ್ರಿಯಾ ರಘುನಂದನ್ ಮೇಡಮ್ ಹತ್ರ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೀನಿ.
ವೆರಿ ಗುಡ್. ಸಂಗೀತ ಅಭ್ಯಾಸ ಮಾಡಿ ಜನಪದ ಹಾಡುಗಳನ್ನು ಹಾಡ್ತಿದ್ರಿ. ಮಂಡ್ಯದಿಂದ ಬಂದಿದ್ರಿ ಅನ್ನೋದು ವಿಶೇಷ. ಹಾಗಾಗಿ ಮಂಡ್ಯದ ಜನಪದ ಹಾಡುಗಳನ್ನು ಚೆನ್ನಾಗಿ ಕಲ್ತಿರ್ತೀರಿ ಅಂತ ನಾನಾದರೂ ಭಾವಿಸ್ಕೋತೀನಿ. ಮತ್ತೊಬ್ಬ ಗಾಯಕಿ ನಮ್ಮೊಂದಿಗೆ ಇದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ಕಾರ ಸರ್, ನನ್ನ ಹೆಸರು ಹಾರ್ದಿಕಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಶ್ರೀಮತಿ ಸುಪ್ರಿಯಾ ರಘುನಂದನ್ ಅವರ ಕಡೆಯಿಂದ ಭಾವಗೀತೆ ಕಲಿತಾ ಇದ್ದೀನಿ ಈಗ.
ಹಾರ್ದಿಕ ಅವರೇ, ನಿಮಗೆ ಹಾರ್ದಿಕವಾದ ಸ್ವಾಗತ ಜನಪದ ಚಾವಡಿಗೆ. ಬನ್ನಿ, ಹಾಗಾದರೆ ತಡೆಯಕ್ಕೆ ಜನಪದ ಹಾಡುಗಳನ್ನು ಕೇಳೋಣಂತೆ. ಮೊದಲಿಗೆ ಯಾರು ಹಾಡ್ತಾ ಇದ್ರಿ? ನೀವು ಹಾಡ್ತೀರಾ?
ಎಸ್ ಸರ್.
ಆ Nishchay Jain ಅವರ ಧ್ವನಿನಲ್ಲಿ ಯಾವ ಗೀತೆಯನ್ನು ಆಯ್ಕೆ ಮಾಡಿದ್ರಿ?
ಮೊದಲನೇದಾಗಿ ಆನುಮಲೆಯ ಹಾಸಿಕೊಂಡವರೇ ಅಂತ ಒಂದು ಮಾದೇಶ್ವರ.
ಆನುಮಲೆಯ ಹಾಸಿಕೊಂಡವರ, ಅನುಮಲೆಯ ಹಾಸಿಕೊಂಡವರೇ ಮಾದೇವನ ಹಾಡನ್ನು ಹಾಡ್ತಾ ಇದ್ರಿ. ಹಾಡಿ ನಮ್ಮ ವೀಕ್ಷಕರಿಗೋಸ್ಕರ ಕೇಳೋಣಂತೆ.
ಎಸ್.
ಹೂವ ಚೆಲ್ಲಿರಿ ಮದೇವ್ಗೆ ಹೂವ ಚೆಲ್ಲಿರಿ, ಆ ಆ ಆ ಓ ಓ ಓ ಆನು ಮಲೆಯ ಸ್ವಾಮಿ ಆನು ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊದ್ದುಕೊಂಡವರೇ. ಆನು ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊದ್ದುಕೊಂಡವರೇ. ಎಪ್ಪತ್ತೇಳು ಮಲೆಯ ಸುರುಳಿಸುತ್ತಿ ನನ್ನೊಡೆಯ, ಎಪ್ಪತ್ತೇಳು ಮಲೆಯ ಸುರುಳಿಸುತ್ತಿ ನನ್ನೊಡೆಯ, ಏಳು ಬಾಯಿ ಒಂದುತ್ತದ ಒಳಗೆ ಯೋಗಿಯಾಗಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ ಆನೆ ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊದ್ದುಕೊಂಡವರೇ.
ಕೊರಳಲ್ಲಿ ನಾಗರ ಸರ್ಪವ ಹಿಡಿದು ಸುತ್ತಿಕೊಂಡವರೇ, ಹದಿನಾರಂಕಣ ಗುಡಿಯ ಒಳಗೆ ನಗುತ್ತಾ ಕುಳಿತವರೇ. ಆ ಆ ಮುತ್ತಿನ ಜೋಳಿಗೆ ಮುಂಗೈಯಲ್ಲಿ ಧರಿಸಿಕೊಂಡವರೇ, ಹೆಬ್ಬುಲಿ ಏರಿ ಹೆಜ್ಜೇನು ಮಲೆಗೆ ಒಬ್ಬರೇ ಹೊರಟವರೇ. ಸತ್ಯವಂತರ ಸತ್ಯವ ನೋಡುತ್ತ ಸಾಲೂರು ಮಠದಲ್ಲಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ ಆನೆ ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊತ್ತುಕೊಂಡವರೇ. ಬೇಡುಗಂಪಣರ ಬೇಡೆಯ ಕಣ್ಣೈನ ಭಕ್ತಿಗೆ ಒಲಿದವರೇ, ಮಲೆಯ ಸೋಲಿಗರ ಮನೆ ದೇವರಾಗಿ ಮನದಲ್ಲಿ ಕುಂತವರೇ. ಆ ಆ ನಾಗುಮಲೆಯಲ್ಲಿ ನಾಗರ ಹೆಡೆಯ ನೆರಳಲಿ ಮಲಗವರೇ, ಸಂಪಿಗೆ ಹೂವಿನ ಸೊಂಪನು ತನ್ನ ಪರುಸೆಗೆ ಚೆಲ್ಲವರೇ. ಬೆಟ್ಟಕ್ಕೆ ಬರುವ ಪರುಸೆಗೆ ಸ್ವಾಮಿ ಮತ್ತಷ್ಟು ಭಾಗ್ಯ ಕೊಡುತ್ತಾರೆಂದು ಆನೆ ಮಲೆಯ ಸ್ವಾಮಿ ಆನೆ ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊತ್ತುಕೊಂಡವರೇ. ಎಪ್ಪತ್ತೇಳು ಮಲೆಯ ಸುರುಳಿ ಸುತ್ತಿ ನನ್ನೊಡೆಯ, ಎಪ್ಪತ್ತೇಳು ಮಲೆಯ ಸುರುಳಿ ಸುತ್ತಿ ನನ್ನೊಡೆಯ, ಏಳು ಬಾಯಿ ಒಂದುತ್ತದ ಒಳಗೆ ಯೋಗಿಯಾಗಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ ಆನೋ ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊತ್ತುಕೊಂಡವರೇ. ಆನು ಮಲೆಯ ಹಾಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊತ್ತುಕೊಂಡವರೇ. ಜೇನು ಮಲೆಯ ಹೊತ್ತುಕೊಂಡವರೇ, ಜೇನು ಮಲೆಯ ಹೊತ್ತುಕೊಂಡವರೇ.
Nishchay ಅವರು ಭಾಳ ಚೆನ್ನಾಗಿ ಹಾಡಿದ್ರಿ ಒಂದು ಜನಪದ ಗೀತೆಯನ್ನು. ಈ ಹಾಡಿನ ಸಾಲುಗಳನ್ನೆಲ್ಲ ಕೇಳಿದ್ರಿ ಅಲ್ವಾ? ಹಾಡ್ಬೇಕಾದ್ರೆ ಅನುಭವಿಸಿ ಹಾಡಿದ್ರಿ, ಸಂಗೀತನ ಅಭ್ಯಾಸ ಮಾಡಿದ್ರಿ. ಅದರಲ್ಲಿ ಕೆಲವೊಂದು ಪದಗಳು ಬರ್ತವೆ, ಸೋಲುಗರ ಪದ ಬರುತ್ತೆ, ಮತ್ತು ಹದಿನಾರು ಅಂಕಣ ಮಂದಿರ ಅಂತ ದೇವಸ್ಥಾನ ಅಂತ ಹೇಳ್ತೀವಿ. ಈ ಅಂಕಣ ಅಂದ್ರೆಲ್ಲ ನೀವು ಅರ್ಥ ಮಾಡ್ಕೊಂಡು ಹಾಡಿದ್ರ ಅಥವಾ ಏನಾದರೂ ಆ ಸಾಹಿತ್ಯದ ಬಗ್ಗೆ
ಅಂದರೆ ಕೆಲವೊಂದು ಪದಗಳ ಅರ್ಥ ಅಂದರೆ ಇನ್ನೂ ಆಳವಾಗಿ ತಿಳ್ಕೊಳ್ಳೋದಿದೆ ಸರ್.
ಆಳವಾಗಿ ತಿಳ್ಕೊಳ್ಳೋದಿದೆ ಅಂತ ಅನಿಸ್ತು.
ಎಸ್,
ಒಂದೊಂದು ಪದಗಳನ್ನ ನಾನು ಸಾಧ್ಯ ಆದರೆ ಹೇಳ್ತಾ ಹೋಗ್ತೀನಿ. ಅಂಕಣ ಅಂದರೆ ಹದಿನಾರು ಅಂಕಣ ದೇವಸ್ಥಾನ ಅಂತಂದರೆ ಚದರ. ಇವಾಗ ಏನು ನಾವು ಒಂದು ಚದರ ಕಟ್ತೀವಿ, ಎರಡು ಚದರ ಮನೆ ಕಟ್ತೀವಿ ಅಂತೀವಲ್ಲ, ಹಾಗೆ ಹದಿನಾರು ಅಂಕಣದ ಮಂದಿರ. ಮತ್ತು ಆನುಮಲೆ ಹಾಸ್ಕೊಂಡವ್ರೆ ಜೇನುಮಲೆ ಒದ್ಕೊಂಡವ್ರೆ ಅಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಜೇನು ಮಲೆನ ಒದ್ಕೊಂಡು ಮಲ್ಕೊಂಡ್ರೆ ಏನಾಗ್ಬೋದು ಜೇನುಹುಳ ಕಚ್ಚಿದ್ರೆ? <laughs> ಇದರ ಅರ್ಥ ಏನು ಅಂದರೆ ಭಗವಂತ ಸೃಷ್ಟಿಯನ್ನು ಎಲ್ಲವನ್ನ ತಾನು ಅಪ್ಕೊಳ್ತಿದ್ದಾನೆ ಅನ್ನೋ ಒಂದು ಸಂದೇಶವನ್ನು ಕೊಡ್ತಿದ್ದಾನೆ. ಅಲ್ಲಿ ಕೊರಳಲ್ಲಿ ಹಾವಿದೆ ಅಲ್ವಾ, ಅಲ್ಲಿ ಆನುಮಲೆ ಇದೆ, ಆನೆ ಇದೆ, ಜೇನಿದೆ ಅಲ್ವಾ, ದು ಗೊಂಬಿ ಗೋಸಂಬಿ ಎಲ್ಲವೂ ಇದೆ, ಹುಲಿ ಹುಲಿಗಳ ಜೊತೆ ಆಟ ಆಡ್ತಾನೆ.
ಹೌದು.
ಈ ತತ್ವವನ್ನು ಮಾದೇಶ್ವರ ಇದನ್ನು ನಮಗೆ ಹೇಳ್ತಾ ಇದ್ದಾನೆ. ನನಗೆ ಈ ಸೃಷ್ಟಿನಲ್ಲಿ ಎಲ್ಲವೂ ಒಂದೇ ಅಂಥೇಳಿ ಬಾಚಿ ತಬ್ಕೊಳ್ತಾನೆ ಭಗವಂತ ಅಲ್ವಾ.
ಅಂದರೆ ಪ್ರಕೃತಿಯೇ ದೇವರ ಸೃಷ್ಟಿ, ಆದರೆ ಪ್ರಕೃತಿ ಮತ್ತು ದೇವರ ಒಂದು ಒಡನಾಟ ಒಂದು.
ಅಷ್ಟೇ ನಾವು ಅದರಿಂದ ಕಲಿಬೇಕಾಗಿರೋದೇನು, ಇಲ್ಲೆಲ್ಲರೂ ಒಂದು ರೀತಿನಲ್ಲಿ ಆ ಭಗವಂತನ ಸೃಷ್ಟಿನಲ್ಲಿ ಎಲ್ಲರೂ ಒಂದೇ ಅನ್ನೋ ಭಾವನೆಯನ್ನು ಅರ್ಥ ಮಾಡ್ಕೊ ಅಷ್ಟೇ. ಜನಪದದ ಸಾಹಿತ್ಯದ ಬಹಳ ವಿಶೇಷವಾದ ಅರ್ಥಗಳು ಇದು. ಚೆನ್ನಾಗಿ ಹಾಡಿದ್ರಿ. ಮುಂದಿನ ಗೀತೆಯನ್ನು ಕೇಳೋಣ.
ಸರ್, ಈಗ ಮುತ್ತು ಕಂಡೇನ ತಂಗಿ ಹಾಡನ್ನು.
ಒಂದು ತತ್ವಪದ ಹಾಡ್ತಾ ಇದ್ರಿ ಅಂತ ನಾನು ಅದ್ರ ಭಾವಿಸ್ತೀನಿ. ಇದು ಶಿಶುನಾಳ ಶರೀಫರ ಪದ ಅಲ್ಲ ಅಂತ ಅನ್ಕೋತೀನಲ್ಲ, ಆ ಇದು ಅಪ್ಪಟ ತತ್ವಪದ. ಮುತ್ತು ಕಂಡೆ ನವ ತಂಗಿ ನಾನೊಂದ ಅನ್ನೋದನ್ನು ನಮ್ಮ ಜನಪದರು ಹೇಗೆ ಹಾಡ್ತಾರೆ ಅನ್ನೋದನ್ನು ಹಾರ್ದಿಕ್ ಅವರ ಧ್ವನಿನಲ್ಲಿ ಕೇಳೋಣಂತೆ.
ಮುತ್ತು ಕಂಡೇನ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ಮೂಗಿನಲ್ಲಿರುವುದೇ ನತ್ತೊಂದ. ಮುತ್ತು ಕಂಡೇನ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಮುತ್ತು ಕಂಡೇನ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ.
ಒಂದು ವರ್ಣದ ಮುತ್ತು ಓಂ ನಾಮದಲ್ಲಿತ್ತು, ಒಂದು ವರ್ಣದ ಮುತ್ತು ಓಂ ನಾಮದಲ್ಲಿತ್ತು, ಎರಡು ವರ್ಣದ ಮುತ್ತು ಯಾಡ ಬಲದಲ್ಲಿತ್ತು. ಮುತ್ತು ಕಂಡೆ ಆಹಾ ಮುತ್ತು ಕಂಡೆ ನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಮೂರು ವರ್ಣದ ಮುತ್ತು ಮೂಲ ಸ್ಥಾನದಲ್ಲಿತ್ತು, ಮೂರು ವರ್ಣದ ಮುತ್ತು ಮೂಲ ಸ್ಥಾನದಲ್ಲಿತ್ತು, ನಾಲ್ಕು ವರ್ಣದ ಮುತ್ತು ನಾಗೇಶನಿಗೆ ಗೊತ್ತು. ಮುತ್ತು ಕಂಡೆ ಆಹಾ ಮುತ್ತು ಕಂಡೆ ನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು, ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು, ಆರು ವರ್ಣದ ಮುತ್ತು ಆರೂಢ ಸ್ವಾಮಿಗೆ ಗೊತ್ತು. ಮುತ್ತು ಕಂಡೆ ಆಹಾ ಮುತ್ತು ಕಂಡ ನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಏಳು ವರ್ಣದ ಮುತ್ತು ಯೋಗೇಶನಲ್ಲಿತ್ತು, ಏಳು ವರ್ಣದ ಮುತ್ತು ಯೋಗೇಶನಲ್ಲಿತ್ತು, ಎಂಟು ವರ್ಣದ ಮುತ್ತು ಮಂಟಪದೊಳಗಿತ್ತು. ಮುತ್ತು ಕಂಡೆ ಆ ಮುತ್ತು ಕಂಡೆ ನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಒಂಬತ್ತು ವರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು, ಒಂಬತ್ತು ವರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು, ಹತ್ತು ವರ್ಣದ ಮುತ್ತು ತತ್ವ ಬಲ್ಲವನಿಗೆ ಗೊತ್ತು. ಮುತ್ತು ಕಂಡೆ ಆಹಾ ಮುತ್ತು ಕಂಡೆ ನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಮುತ್ತು ಕಂಡೇನ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮೂಗಿನಲ್ಲಿರುವುದೇ ನತ್ತೊಂದ, ಮುಗಿನಲ್ಲಿರುವುದೇ ಮತ್ತೊಂದ.
ಹಾರ್ದಿಕ್ ಅವರೇ, ಎಷ್ಟು ಚೆನ್ನಾಗಿತ್ತು ನಿಮ್ಮ ಧ್ವನಿ, ಹಾಡು ಎರಡು ಒಳ್ಳೆ, ಎಷ್ಟು ಅದ್ಭುತವಾದ ಒಂದು ಹೊಂದಾಣಿಕೆ. ಅದಕ್ಕೆ ಜನಪದಕ್ಕೆ ಹೇಳಿ ಮಾಡಿಸಿದ ಧ್ವನಿ ನಿಮ್ಮದು.
Thank you sir.
ಜನಪದ ಹಾಡುಗಳನ್ನು ಅದ್ಭುತವಾಗಿ ಹಾಡ್ಬೋದು ನೀವು. ಅದರಲ್ಲೂ ತತ್ವ ಪದವನ್ನು ಹಾಡಿದ್ರಿ ಅಲ್ವಾ? ನನಗೆ ಸುಮ್ಮನೆ ಹಾಗೇ ನೆನಪಾಗ್ತಿತ್ತು, ನಾಲ್ಕು ವರ್ಣದ ಮುತ್ತು ನಾಗೇಶನಲ್ಲಿತ್ತು ನಾಗಮಣಿ ಅದು ಅಲ್ವಾ? ಒಂಬತ್ತು ವರ್ಣವಾದ ತುಂಬಿ ತುಳ್ಕಾಡ್ತಿತ್ತು, ಹತ್ತು ವರ್ಣದ ಮುತ್ತು ತತ್ವ ಬಲ್ಲವ್ರಿಗೆ ಗೊತ್ತು ಅಲ್ವಾ? ಮುತ್ತಿನ ಬಗ್ಗೆ ಎಷ್ಟು ಚೆನ್ನಾಗಿ ತತ್ವದ ಸಾರವನ್ನು ಹೇಳ್ತಾರೆ. ನಿಮ್ಮ ಧ್ವನಿ ಮತ್ತು ಹಾಡು ಭಾಳ ಚೆನ್ನಾಗಿತ್ತು. ನಿಮಗೆ ಶುಭವಾಗಲಿ. ಮತ್ತೆ ಇನ್ನೊಂದು ಯಾವ ಗೀತೆಯನ್ನು ಹಾಡ್ತೀರಿ ನಿಶ್ಚಯ್?
ಮುಂದೆ ನಾವಿಬ್ಬರೂ ಕೂಡಿ ಒಳ್ಳೆ ಗಾಣಿಗರೆಣ್ಣೆ ಅನ್ನುವಂಥ.
ಓಹೋ, ಮೈಸೂರು ಮಂಡ್ಯ ಪ್ರಾಂತದ ಗೀತೆ ಇದು ಅಲ್ವಾ? ಇಬ್ಬರು ಹಾಡ್ತೀರಿ.
ಹೌದು.
ಇದು ಒಂದು ವ್ಯಾಪಾರ ನಡೆಯುವಂಥ ಇದು ಏನು, ಗಾಣಿಗರ ಮನೆಯಲ್ಲಿ ಎಳ್ಳನ್ನು ಕೊಡೋಕ್ಕೆ ಬಂದು ಎಳ್ಳನ್ನು ಅಳೆಯೋಕ್ಕೆ ಬಂದಾಗ ನಡೆಯುವಂಥ ಸಂಭಾಷಣೆ. ಹಾಡಾದಮೇಲೆ ಅದರ ಚೂರು ಒಂದು ಮಾಹಿತಿ ಹೇಳ್ತೀನಿ ಕೇಳಿದು. ಕೋಲಾಟ ಪದಗಳದಾಗಿ ಬಳಸ್ತಾರೆ ಈ ಹಾಡನ್ನು. ಹೆಚ್ಚು ಮಂಡ್ಯದ ಪ್ರದೇಶದಲ್ಲಿ ಕೇಳ್ಬೋದು. ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದ ಒಳ್ಳೆ ಹಾಡಿ.
ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ್ಣ ಕೋಲೆ. ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ್ಣ ಕೋಲೆ. ಅರೆ ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ್ಣ ಕೋಲೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋ ಗಾಣಿಗರೆಣ್ಣೆ, ಅರೆ ವಾಲಾಡಿ ಒಳ್ಳೆಣ್ಣೆ ಅಳೆಯೋ ಗಾಣಿಗರೆಣ್ಣೆ. ಉಚ್ಚಳ್ಳಿ ನಾ ಗುಣವಾನಿ ನೇನು ಬಲ್ಲೆ ಕೊಲಣ ಕೊಲೆ, ಉಚ್ಚಳ್ಳಿ ನಾ ಗುಣವಾನಿ ಏನು ಬಲ್ಲೆ ಕೊಲಣ ಕೊಲೆ. ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ್ಣ ಕೋಲೆ. ಅರೆ ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ್ಣ ಕೋಲೆ.
ಹುಚ್ಚೆಳ್ಳೆಣ್ಣೆ ಗುಣಗೊತ್ತು ಒಳೆ ಅಚ್ಚೆಳ್ಳೆಣ್ಣೆ ರುಚಿ ಗೊತ್ತು, ಹುಚ್ಚೆಳ್ಳೆಣ್ಣೆ ಗುಣಗೊತ್ತು ಒಳೆ ಅಚ್ಚೆಳ್ಳೆಣ್ಣೆ ರುಚಿ ಗೊತ್ತು. ಹೆಚ್ಚಳಗಾರ ಬಣಜೀಗ ನೀನ್ ಯಾಕ ಬಂದೆ ಕೋಲಣ ಕೋಲೆ, ಹೆಚ್ಚಳಗಾರ ಬಣಜೀಗ ನೀನ್ ಯಾಕ ಬಂದೆ ಕೋಲಣ ಕೋಲೆ.
ಮೊನ್ನೆ ಸಿಕ್ಕಿ ನಿಮಗೌಡ ಮಲ್ಲಿ ಅಳ್ಳಿದೆಯಂದ, ಮೊನ್ನೆ ಸಿಕ್ಕಿ ನಿಮಗೌಡ ಮಲ್ಲಿ ಅಳ್ಳಿದೆಯಂದ, ಅದಕ್ಕೆ ಬಂದೆ ಕಾಣೆ ನಿನ್ನರ ಮನೆಗೆ ಕೋಲಣ ಕೋಲೆ, ಅದಕ್ಕೆ ಬಂದೆ ಕಾಣೆ ನಿನ್ನರ ಮನೆಗೆ ಕೋಲಣ ಕೋಲೆ. ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ ಕೋಲೆ, ಅರೆ ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ ಕೋಲೆ. ಎಸಳು ಬಾಸಿಂಗದ ಹೊಸಗೋಣಿ ತಂದಿರುವೆ, ಎಸಳು ಬಾಸಿಂಗದ ಹೊಸಗೋಣಿ ತಂದಿರುವೆ, ಹಸಿಯಳ್ಳು ರಾಶಿಯ ನೀನಳಿಬಾರೆ ಕೋಲಣ ಕೋಲೆ, ಹಸಿಯಳ್ಳು ರಾಶಿಯ ನೀನಳಿಬಾರೆ ಕೋಲಣ ಕೋಲೆ.
ಹಸಿಯಳ್ಳಿ ನೊಂದಿಗೆ ಪಿಸುಮಾತೇನು ಬಣಜೀಗ, ಹಸಿಯಳ್ಳಿ ನೊಂದಿಗೆ ಪಿಸುಮಾತೇನು ಬಣಜೀಗ. ಅಸಮಾನುಗಾರ ನನ್ನ ಗಂಡ ಕೋಲಣ ಕೋಲೆ, ಅಸಮಾನುಗಾರ ನನ್ನ ಗಂಡ ಕೋಲಣ ಕೋಲೆ.
ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ ಕೋಲೆ, ಅರೆ ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ ಕೋಲೆ.
ಬಾರಯ್ಯ ಬಣಜೀಗ ತೋರಯ್ಯ ರಾಶಿಯ, ಬಾರಯ್ಯ ಬಣಜೀಗ ತೋರಯ್ಯ ರಾಶಿಯ. ಮಹಾರಾಜ ಕಟ್ಸಿದ ಮೈಸೂರ ಕೋಲಣ ಕೋಲೆ, ಮಹಾರಾಜ ಕಟ್ಟಿಸಿದ ಮೈಸೂರ ಕೋಲಣ ಕೋಲೆ.
ಮೈಸೂರ ಬೀದಿಯೊಳಗೆ ದಾರುಣಿಯ ತಿಳಿಯಲು, ಮೈಸೂರ ಬೀದಿಯೊಳಗೆ ದಾರುಣಿಯ ತಿಳಿಯಲು, ಬಾಯಾರಿ ಬರುತ್ತೀನಿ ಬರಿ ಮಾತ್ಯಾಕೆ ಕೋಲಣ ಕೋಲೆ, ಬಾಯಾರಿ ಬರುತ್ತೀನಿ ಬರಿ ಮಾತ್ಯಾಕೆ ಕೋಲಣ ಕೋಲೆ. ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ಒಳ್ಳೆ ಗಾಣಿಗರೆಣ್ಣೆ ಒಳ್ಳೆ ಬೆಳ್ಳಿ ಉಂಗುರದೋಳೆ, ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ ಕೋಲೆ, ಅರೆ ವಾಲಾಡಿ ಒಳ್ಳೆಣ್ಣೆ ಅಳೆಯೋಳೆ ಕೋಲಣ ಕೋಲೆ, ವಾಲಾಡಿ ಒಳ್ಳೆಣ್ಣೆ ಅರೆಯೋಳೆ ಕೋಲನ ಕೋಲೆ ಅರವಾಲಾಡಿ ಒಳ್ಳೆಣ್ಣೆ ಅರೆಯೋಳೆ ಕೋಲನ ಕೋಲೆ.
ಸೊಗಸಾಗಿ ಹಾಡಿದ್ರಿ, ಭಾಳ ಚೆನ್ನಾಗಿತ್ತು ಹಾಡು. ನೀವು ಹಾಡಿದ್ರಲ್ಲಿ ಮಧ್ಯದಲ್ಲಿ ಒಂದು ಸಾಲನ್ನು ಬಿಟ್ರಿ ಅಂತ ಕಾಣುತ್ತೆ. ಯಾಕೆಂದರೆ ಆ ಹಾಡನ್ನು ಹಾಡಿದ್ರಾಗ ಆ ಹಾಡಿಗೆ ಪೂರ್ತಿ ಅರ್ಥ ಬರುತ್ತೆ. ಏನು ಗೊತ್ತಾ? ಅಸಮಾನುಗಾರ ನನ್ನ ಗಂಡ ಕಂಡರೆ ನಿನ್ನೆಸಲು ಬಾ ಸಿಂಗನ ಸೋಲಕ್ಕೇರ್ಸ್ತಾನೆ ಕೋಲಣ್ಣ ಕೋಲೆ.
ಬಾ
ಏನು ಗೊತ್ತಾ, ಯಾಕೆ ಇದನ್ನು ಹೇಳಿದೆ ನಾನು ಅಂದರೆ, ಇಲ್ಲಿ ಒಂದು ಹುಡುಗ ಬರ್ತಾನೆ, ಒಂದು ಒಂದು ಗಂಡು ಬರ್ತಾನೆ ಆ ಅಂಗಡಿ ಬಂದ ಬಣಜಿಗರ ಸಾಲಲ್ಲಿ ಬಂದ್ಬಿಟ್ಟು ಅವಳು ಮದುವೆ ಆಗಿರೋ ಹುಡುಗಿಗೆ ಕಾಳಾಗ್ತಾನೆ. ಅರ್ಥ ಆಯ್ತಲ್ಲ? ಆದರೆ ಅವಳು ಹೇಳ್ತಾಳೆ, ನೀನು ಬಂದಿರೋಷ್ಟು ಕೆಲಸ ಮಾಡ್ಕೊಂಡೋದ್ರೆ ಸರಿ, ಅಸಮಾನುಗಾರ ನನ್ನ ಗಂಡ ಏನಾರ ಕಂಡ್ರೆ ನಿನ್ನ ಎಸ್ಲು ಬಾಸಿಂಗನ ಸೂಲಕ್ಕೇರಿಸ್ಬಿಡ್ತಾನೆ, ಹುಷಾರು. ಮಹಾರಾಜರು ಕಟ್ಟಿಸಿದ ಮೈಸೂರಲ್ಲಿ ವ್ಯಾಪಾರ ಮಾಡ್ಕೊಂಡು ಅಳತೆ ಮಾಡ್ಕೊಂಡು ನಿನ್ನ ಕೆಲಸ ಮುಗಿಸ್ಕೊಂಡು ಹೋಗು ಅಂತ ಹೇಳುವಂಥದ್ದು ಒಂದು ರೀತಿಲಿ ಅದು ಅದು ಚೆನ್ನಾಗಿದೆ. ಅದು ಆ ಕೋಲಾಟದ ಪದ ಅದು ಅಲ್ವಾ? ಒಂದು ಹುಡುಗ ಮದುವೆ ಆಗಿರೋ ಹೆಣ್ಣನ್ನು ರೇಗಿಸಿದ್ರೆ ಆ ಹೆಣ್ಣು ಹೇಗೆ ಅವನಿಗೆ ರಿಯಾಕ್ಟ್ ಮಾಡಿ ಕಳಿಸ್ತಾಳೆ ಅನ್ನೋದಕ್ಕೆ ಈ ಹಾಡು ಸಾಕು.
ಅವರಿಬ್ಬರ ಮಧ್ಯೆ ಕಾನ್ವರ್ಸೇಷನ್ ಆಗೋದು.
ಕಾನ್ವರ್ಸೇಷನ್ ಕಾನ್ವರ್ಸೇಷನ್ನು ಆ ಹಾಡಾಗಿ ಕೋಲಾಟದ ಪದವಾಗಿ ಅದರಲ್ಲಿ ಒಂದು ಸಾಲು ನಾವು ಬಿಟ್ಟು ಹಾಡಿದಾಗ ಆ ಹಾಡಿನ ಅರ್ಥ ಗೊತ್ತಾಗೋದಿಲ್ಲ. ಇಷ್ಟೇ, ಬೇರೆ ಏನಿಲ್ಲ. ಭಾಳ ಚೆನ್ನಾಗಿ ಹಾಡಿದ್ರಿ ಹಾಡನ್ನು. ಅದನ್ನು ಹಾಡಿ ಇನ್ನೊಂದು ಸಾಲು. ಅಸಮಾನುಗಾರ, ಅದು ಅದು ಮುಂಚೆ ಪದ ಹಾಡಿ.
ಅಸಮಾನುಗಾರ ನನ್ನ ಗಂಡ ಕೋಲಣ ಕೋಲೆ.
ನನ್ನ ಗಂಡ ಕೋಲಣ್ಣ ಕೋಲೆ ಅಸಮಾನು, ಏ ಅವನು ಸಾಮಾನ್ಯದವನಲ್ಲ, ಅಸಮಾನುಗಾರ ನನ್ನ ಗಂಡ ಕೋಲಣ್ಣ ಕೋಲೆ. ಅದಾದ್ಮೇಲೆ ಅಸಮಾನುಗಾರ ನನ್ನ ಗಂಡ ಕಂಡಾರೆ ನಿನ್ನೆ ಸಳು ಬಾ ಸಿಂಗನ ಸೂಲಕ್ಕೇರ್ಸ್ತಾನೆ ಕೋಲಣ್ಣ ಕೋಲೆ ಅಲ್ವಾ? ಆ ಆ ಫೀಲ್ ಅದು ಚೆನ್ನಾಗಿ ಹಾಡಿದ್ರಿ, ಆದರೆ ಭಾಳ ಚೆನ್ನಾಗಿ ಹಾಡಿದ್ರಿ. ಧನ್ಯವಾದಗಳು. ಮುಂದಿನ ಗೀತೆಯನ್ನು ಕೇಳೋಣಂತೆ. ಯಾವ ಗೀತೆಯನ್ನು ಹಾಡ್ತಿದ್ರಿ ನಿಶ್ಚಯ್ ಅಥವಾ ಹಾರ್ದಿಕ ಅವರೇ?
ಸರ್, ಮಂಗಳಾರತಿಯ ಬೆಳಗೀರು.
ಮಂಗಳರತಿಯ ಬೆಳಗಿರೋ ಮಾದೇವನಿಗೆ ಹೂವ ಚೆಲ್ಲಾಡ ಬನ್ನಿರೋ. ಕೇಳೋಣಂತೆ ಹಾರ್ದಿಕ್ ಅವರ ಧ್ವನಿನಲ್ಲಿ ಮಾದೇಶ್ವರನ ಒಂದು ಗೀತೆಯನ್ನು.
ದೇವಾ ದೇವಾ ಶರಣು ಶರಣು ದೇವಾ ಶರಣು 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 ದೇವಾ ಶರಣು. ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ. ಮಾದೇವ ನೀನೇ ಗತಿಯೋ ಮಾದೇವ ನೀನೇ ಮತಿಯೋ, ಮಾದೇವ ನೀನೇ ಗತಿಯೋ ಮಾದೇವ ನೀನೇ ಮತಿಯೋ, ನಂಬಿದ ಭಕ್ತರ ಮನೆಯ ನಂಬಿದ ಭಕ್ತರ ಮನೆಯ ಬಾಗ್ಲಾಗ್ನಿಯಾಡೋ ಗುರುವೇ, ನಂಬಿದ ಭಕ್ತರ ಮನೆಯ ಬಾಗ್ಲಾಗ್ನಿಯಾಡೋ ಗುರುವೇ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ. ಹುಟ್ಟದೆ ಉತ್ತರ ದೇಶ ಬೆಳದಾದೆ ಕತ್ತಲ ರಾಜ, ಹುಟ್ಟದೆ ಉತ್ತರ ದೇಶ ಬೆಳದಾದೆ ಕತ್ತಲ ರಾಜ್ಯ, ಕುಂತೂರು ಮಠವ ಸೇರಿ ಕುಂತೂರು ಮಠವ ಸೇರಿ ಏಳು ಮಲೆಯಲಿನ ಗುರುವೇ, ಕುಂತೂರು ಮಠವ ಸೇರಿ ಏಳು ಮಲೆಯಲಿನ ಗುರುವೇ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ. ನೆನೆದವರ ಮನದಲ್ಲಿದ್ದು ಮರೆತೋರ ಮನೆಯ ಮುರಿದು, ನೆನೆದವರ ಮನದಲ್ಲಿದ್ದು ಮರೆತೋರ ಮನೆಯ ಮುರಿದು, ನಮ್ದೋರ ಮನೆಯಲ್ಲಿ ಗುರುವೇ ನಮ್ದೋರ ಮನೆಯಲ್ಲಿ ಗುರುವೇ ತುಂಬಿ ತುಳುಕಾಡೋನಿ, ನಮ್ದೋರ ಮನೆಯಲ್ಲಿ ಗುರುವೇ ತುಂಬಿ ತುಳುಕಾಡೋನಿ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ, ಮಂಗಳಾರತಿಯ ಬೆಳಗಿರೋ ಮಾದೇವಂಗೆ ಹೂವ ಚಲ್ಲಾಡ ಬನ್ನಿರೋ. ದೇವಾ ಆ ದೇವಾ ಆ ಶರಣು ಶರಣು ದೇವಾ ಶರಣು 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 ದೇವಾ ಶರಣು ದೇವಾ ಶರಣು ದೇವಾ ಶರಣು ದೇವಾ ಶರಣು ದೇವಾ ಶರಣು.
ಚೆನ್ನಾಗಿ ಹಾಡಿದ್ರಿ, ಚೆನ್ನಾಗಿ ಹಾಡಿದ್ರಿ. ಹಾರ್ದಿಕ್ ಅವರೇ, ಆರಾಮಾಗಿ ಮಾತಾಡಿ, ಏನು ತೊಂದರೆ ಇಲ್ಲ. ಈ ಜನಪದ ಹಾಡಿದ್ರಲ್ಲ, ನಿಮ್ಗೇನು ಅನಿಸ್ತು? ಜನಪದ ಹಾಡುಗಳನ್ನ ಹಾಡ್ಬೇಕಾದ್ರೆ ನಿಮ್ ನಿಮ್ಗೆ ಆಗುವಂಥ ಭಾವನೆಗಳೇನು? ಎಲ್ಲಿ ಕಲ್ತ್ರಿ?
ಸರ್, ಇದು ಆ್ಯಕ್ಚುಲಿ ನಂದು ಮೊದಲನೇ ಸಲ ಜಾನಪದ ಅಂತ ಟ್ರೈ ಮಾಡ್ತಿರೋದು.
ಓಹೋ,
ಸೊ
ಆದರೆ ಸೆಂಚುರಿ ಹೊಡೆದ್ರಲ್ಲ, ಮೊದಲನೇ ಸರಿನೇ ಸೆಂಚುರಿ ಹೊಡೆದ್ರಿ. ಏನದು ವಾಯ್ಸು ಹಾಡೋದಕ್ಕೆ ತೆಗೆದ್ರೆ ಜನಪದ, ಹಬ್ಬ ಸೂಪರ್. ಹಾಡುಗಳು ಪ್ರಾಕ್ಟೀಸ್ ಅಂತ ಆಗ್ಬಿಟ್ರೆ ಜನಪದ ಹಾಡುಗಳು ನೀವು ಇನ್ನೊಂದು ರೇಂಜಲ್ಲಿ ಇರ್ತೀರಿ ಜನಪದ ಹಾಡುಗಾರರಿಕೆಯಲ್ಲಿ ಅಷ್ಟೇ. ಚೆನ್ನಾಗಿ ಹಾಡಿದ್ರಿ. ಏನು ಏನು ಅನಿಸುತ್ತೆ ಹೋಗ್ಲಿ ನಿಮಗೆ?
ಸರ್, ಈ ಹಾಡು ಹಾಡಿದ್ರಲ್ಲಿ ತುಂಬ ಭಕ್ತಿ ಭಕ್ತಿ ಭಾವನೆ ಅನಿಸ್ತು.
ಹ್ಞೂ ಭಕ್ತಿ ಇದೆ, ಭಕ್ತಿ ಇದೆ, ಭಕ್ತಿನಲ್ಲೂ ಒಂದು ಜೋಶ್ ಇದೆ ಅಲ್ವಾ?
ಹೌದು ಸರ್.
ಆಮೇಲೆ ನಿಮ್ಮ ನಗು ಇನ್ನೂ ಚೆನ್ನಾಗಿದೆ, ಆ ನಗು ಸದಾ ಇರಲಿ ಅಲ್ವಾ? ಧನ್ಯವಾದಗಳು, ಚೆನ್ನಾಗಿ ಹಾಡಿದ್ರಿ, ಒಳ್ಳೆಯದಾಗಲಿ. ಮತ್ತೊಮ್ಮೆ ಭೇಟಿ ಮಾಡೋಣ ಮುಂದಿನ ಸಂಚಿಕೆಯಲ್ಲಿ ಜನಪದ ಹಾಡುಗಳೊಂದಿಗೆ. ಅಲ್ಲಿವರೆಗೂ ವಿರಾಮ, ನಮಸ್ಕಾರ.